ನನಗೆ ರಾಜಕೀಯ ಸ್ಟೇಟ್ಮೆಂಟ್ಸ್ ಏನಾದರೂ ಇದ್ಕೊಳ್ಳಿ ಪಾರ್ವತೀಶ್ ಅವರೇ, ನಿಮಗೆ ಫ್ಯಾಕ್ಚುಯಲ್ ಎರರ್ಸ್ ಇಟ್ಕೊಂಡು ಮಾತಾಡ್ತಾರಲ್ಲ, ಫ್ಯಾಕ್ಚುಯಲಿ ಅಂಕಿಅಂಶಗಳು ಸತ್ಯಾಂಶಗಳನ್ನೇ ನಾವು ಮರೆಮಾಚಿಕೊಂಡು ನಮಗೆ ನಾವು ಆತ್ಮವಂಚನೆಯೂ ಮಾಡ್ಕೊಂಡು ಮಾತನಾಡೋ ಅವಶ್ಯಕತೆ ದರ್ದು ಇದೆಯಾ ಯಾರಿಗಾದರೂ ಇಲ್ಲಿ?
ರಮಾಕಾಂತ್, ನಾವು ಈ ಚರ್ಚೆಯ ಇನ್ನಷ್ಟು ವಿವರಗಳಿಗೆ ಹೋಗೋದಕ್ಕೆ ಮೊದಲು ಒಂದೆರಡು ವಿಚಾರ ನೋಡೋಣಂತೆ. ಈಶ್ವರಪ್ಪನವರ ಹೇಳಿಕೆ ಏನಿದೆ, ಇದು ಈ ದೇಶದ ಭಾರತದ ಒಕ್ಕೂಟದ ಫೆಡರಲಿಸಂ ತತ್ವ ಮತ್ತು ಆಶಯ ಬುನಾದಿ ಏನಿದೆ, ಇದನ್ನು ಬುಲ್ಡೋಸ್ ಮಾಡೋದಕ್ಕೆ ಅವರು ಸಿದ್ಧರಾಗ್ತಿದ್ದಾರೆ ಅನ್ನೋದರ ಒಂದು ಸೂಚನೆ ಇದು, ಇಂಡಿಕೇಟರ್ ಇದು.
ಓಕೆ.
ಫೆಡರಲಿಸಂ ಅನ್ನೋದು ವಸ್ತು ಪ್ರದರ್ಶನದ ವಸ್ತು ಅಲ್ಲ, ಅದು ಮ್ಯೂಸಿಯಂ ಅಲ್ಲ.
ವಿಷಯ. ಹ್ಞೂ
ಫೆಡರಲಿಸಂ ಅನ್ನೋದು ಒಂದು ಸಜೀವವಾಗಿರುವಂಥ ಒಂದು ಘಟಕ ಅದು.
ಓಕೆ.
ಅದರಲ್ಲಿ ಪರಸ್ಪರ ವಿನಿಮಯ ಇರುತ್ತೆ, ಅವಲಂಬನೆ ಇರುತ್ತೆ. ಇದೆಲ್ಲದರಿಂದ ಏರ್ಪಟ್ಟಿರುವಂಥದ್ದು ಭಾರತದ ಒಕ್ಕೂಟ. ನನಗೆ ಆಶ್ಚರ್ಯ ಆಗ್ತಿರೋದು,
ಹ್ಞೂ
ಒಬ್ಬ ಚುನಾಯಿತ ಸಂಸದನನ್ನು ಗುಂಡಿಟ್ಟು ಕೊಲ್ಲಿ ಕರ್ನಾಟಕದ ಪ್ರತಿನಿಧಿಯವರು, ನಾನು ಭಾರತದ ಪ್ರತಿನಿಧಿ ಅನ್ನೋದಿಲ್ಲ, ನಮ್ಮ ಕರ್ನಾಟಕದ ಕನ್ನಡಿಗರ ಪ್ರತಿನಿಧಿಯವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಿ ಜೆ ಪಿ ಇರಲಿ, Congrerss ಇರಲಿ, ಆಮ್ ಆದ್ಮಿ ಪಕ್ಷ ಇರಲಿ, ಕರ್ನಾಟಕದಿಂದ ಚುನಾಯಿತನಾಗಿರುವಂಥ ಒಬ್ಬ ಪ್ರತಿನಿಧಿ.
ಹ್ಞೂ
ನಮ್ಮ ರಾಜ್ಯಕ್ಕೆ ಸರಬೇಕಾಗಿರುವಂಥ ನ್ಯಾಯಯುತವಾದ ಪಾಲನ್ನು ಕೊಡಿ ನೀವು, ಇಲ್ಲ ಅಂತಂದರೆ ನಾವು ಬೇರೆ ಥರ ಯೋಚನೆ ಮಾಡಬೇಕಾಗತ್ತೆ ಅಂತ ಅವ್ರು ಅಂದಿದ್ದರೆ ಅವ್ರು ಕ್ಷಮೆ ಕೇಳೋ ಅಗತ್ಯ ಇಲ್ಲ.
ಹ್ಞೂ
ಯಾಕೆ ಅಂತ ಹೇಳ್ತೀನಿ, ನಾವು ಇಷ್ಟು ಡೆಮೊಕ್ರೆಟಿಕ್ ಸ್ಪೇಸನ್ನು ಇಟ್ಕೋಬೇಕು.
ಹ್ಞೂ ಹ್ಞೂ
ಈಗ ಕೆನಡಾದಲ್ಲಿ ಕ್ಯೂಬೆಕ್ ಅನ್ನೋರು ನಮ್ಮ ನಿಮ್ಮ ಜೊತೆಲಿದ್ದರೆ ನಮಗೆ ನಮ್ಮ ಏಳಿಗೆ ಆಗೋದಿಲ್ಲ ಅಂತ ಅನ್ನಿಸ್ತಾ ಇದೆ, ನಾವು ಪ್ರತ್ಯೇಕ ಹೋಗಬೇಕು ಅಂತಲೇ ಕೇಳಿದರು. ರೆಫರೆಂಡಮ್ ಮಾಡಿದರು ಕೆನಡಾದಲ್ಲಿ.
ಹ್ಞೂ ಹ್ಞೂ
ಅಂದರೆ ಅದು ಡೆಮಾಕ್ರಸಿಯ ಸೌಂದರ್ಯ ಇರೋದು, ನೀವು ಮುಕ್ತವಾಗಿ ನಿಮ್ಗೆ ಅನ್ಸಿದ್ದನ್ನು ಹೇಳಬೇಕು. ನೀವು ಬೆದರಿಸಿ ನೀವು ಜೊತೆಲಿ ಇಟ್ಕೊಳ್ಳೋಕ್ಕಾಗಲ್ಲ ಯಾರನ್ನ,
ಓಕೆ.
ಕೊಲೆ ಮಾಡಿಬಿಡ್ತೀನಿ ಅಂತೇಳಿ ಜೊತೆಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಬಿ ಜೆ ಪಿಯವರು ಈ ಮಾತನ್ನು ಎಂಡಾರ್ಸ್ ಮಾಡ್ತಾರಾ ಇಲ್ವಾ ಅನ್ನೋದನ್ನು ಪ್ರಧಾನಮಂತ್ರಿ ಮೋದಿಯವರು ಹೇಳಬೇಕು. ಅವರ ಸಹೋದ್ಯೋಗಿ DK Suresh, ಅವರ ಪಕ್ಷದವ್ರು ಅಲ್ಲದೆ ಇರ್ಬೋದು, ಪ್ರಧಾನಮಂತ್ರಿಯು ಸಂಸದನೇ, ಡಿ ಕೆ ಸುರೇಶು ಸಂಸದನೇ.
ಹ್ಞೂ ಹ್ಞೂ
ಈಶ್ವರಪ್ಪನವರ ಹೇಳಿಕೆಯನ್ನು ಒಬ್ಬ ಮಾಜಿ ಉಪಮುಖ್ಯಮಂತ್ರಿ, ಹಿರಿಯ ನಾಯಕ, ಪ್ರಧಾನಮಂತ್ರಿಯ ಸಹೋದ್ಯೋಗಿಯನ್ನು ಕೊಲೆ ಮಾಡಿ ಅಂತ ಕರೆ ಕೊಡ್ತಾರೆ, ಪ್ರಧಾನಮಂತ್ರಿ ಮೌನವಾಗಿರೋದು ಅರ್ಥ ನಿಮ್ಗೆಲ್ಲರಿಗೂ ಇದೇ ಕಾದಿದೆ ಅನ್ನೋದನ್ನು ತೋರಿಸ್ತಾ ಇದೆ ಎಂದು.
ಹ್ಞೂ
ಎರಡನೇದು, Congrerss ಪಕ್ಷದವ್ರ ಬಗ್ಗೆ ನನಗೆ ಆಶ್ಚರ್ಯ ಆಗ್ತಿದೆ. ನನಗೆ ತನ್ನ ಚುನಾಯಿತ ಸಂಸದನನ್ನೇ ರಕ್ಷಿಸಿಕೊಳ್ಳೋಕ್ಕಾಗದೇ ಇರುವಂಥದ್ದು ಈ ಕರ್ನಾಟಕದ ಹಿತವನ್ನು ಇವರು ರಕ್ಷಿಸ್ತಾರ Congrerssನವರು?
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ಚುನಾಯಿತ ಸರ್ಕಾರ ಇದೆ, ಶಾಸನಬದ್ಧ ಅಧಿಕಾರ ಇದೆ ಅವರಿಗೆ.
ಹ್ಞೂ
ಕೊಲೆ ಮಾಡೋ ಬೆದರಿಕೆಯನ್ನು ಬಹಿರಂಗವಾಗಿ ಹಾಕಿದ್ದಾರೆ.
ಹ್ಞೂ
ಏನು ಮಾಡಿದ್ದಾರೆ? ನಲವತ್ತೆಂಟು ಗಂಟೆ ಆಯಿತು.
ಓಕೆ.
ಇವರು ಈ ನಾಡಿನ ಹಿತಾಸಕ್ತಿಯನ್ನು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ರಕ್ಷಿಸ್ತಾರೆ Congrerssನವರು.
ಓಕೆ.
ಇದನ್ನು ನಾವು ಕೇಳಬೇಕು, ಹೌದಲ್ವಾ?
ಹ್ಞೂ
ನೋಡಿ, ಇದು ಫೆಡರಲಿಸಮ್ ತತ್ವ ಅನ್ನೋದು
ಹ್ಞೂ
ಡಿಕ್ಟೇಟರ್ಶಿಪ್ ಅಲ್ಲ.
ಹ್ಞೂ
ನಾವು ಫೆಡರಲಿಸಮ್ನಿಂದ ಯೂನಿಟರಿ ಸ್ಟೇಟ್ ಕಡೆಗೆ ಶಿಫ್ಟ್ ಆಗ್ತಾ ಇದ್ವಿ. ನಾವು ಕರ್ನಾಟಕ ಭಾರತ ಒಕ್ಕೂಟದ ಸದಸ್ಯ ರಾಜ್ಯ ಆದ ನಂತರ ನೀವು ಯಾವ ಕ್ಷೇತ್ರದಲ್ಲಾದರೂ ನೋಡಿ, ಪ್ರತಿಯೊಂದರಲ್ಲೂ ನಾವು ಕಳ್ಕೊತ ಬರ್ತಾ ಇದ್ದೀವಿ.
ಓಕೆ. ಹ್ಞೂ
ನಾವು ನೆಲ, ಜಲ, ಭಾಷೆ, ನಮ್ಮ ಪರಂಪರೆ, ನಮ್ಮ ಹೆಮ್ಮೆಯ ವಿಚಾರಗಳು ಏನೇನಿದೆ ಎಲ್ಲವನ್ನೂ ಬುಲ್ಡೋಸ್ ಮಾಡ್ತಾ ಇದ್ದಾರೆ. ಕೇವಲ ಕೊಲೆ ಬೆದರಿಕೆ ಮಾತ್ರ ಅಲ್ಲ, ನಮ್ಮನ್ನು ಅತ್ಯಂತ ಅಸಹಾಯಕ ಸ್ಥಿತಿಗೆ ದೂಡ್ತಾ ಇದ್ದಾರೆ. ಇದು ಇದು ಈ ಭಾರತದ ಒಕ್ಕೂಟದ ಭವಿಷ್ಯಕ್ಕೆ ಇದು ಒಳ್ಳೇದು ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು.
ಓಕೆ
ಆರ್ಥಿಕವಾಗಿ ನೀವೆಲ್ಲರೂ ಅನೇಕ ಅಂಕಿಅಂಶಗಳನ್ನೆಲ್ಲ ಕೊಟ್ಟರಿ. ನೀವು ಅಂಕಿಅಂಶಗಳನ್ನು ಪ್ರೆಸೆಂಟ್ ಮಾಡೋದು ಒಂದು, ಆಶಯಾತ್ಮಕವಾಗಿ ಈ ಒಕ್ಕೂಟ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ ಇದನ್ನು ನೋಡಬೇಕಾಗಿದೆ.
ಹ್ಞೂ ಹ್ಞೂ ಓಕೆ
ನಾವು ನಾವೊಂದು ಪ್ರಜು ಪ್ರಬುದ್ಧವಾಗಿರುವಂಥ ಒಕ್ಕೂಟ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವ ನಾವು.
ಹ್ಞೂ ಓಕೆ ಹ್ಞೂ
ಎಲ್ಲರನ್ನೂ ಅಧೀನರನ್ನಾಗಿ ಮಾಡಿಕೊಂಡು ಎಲ್ಲ ಎಲ್ಲ ರಾಜ್ಯಗಳನ್ನು, ಭಾಷೆ, ಸಂಸ್ಕೃತಿ, ವಿವಿಧ ಜನಾಂಗಗಳನ್ನು ಗುಲಾಮಗಿರಿಯಲ್ಲಿ ಇಟ್ಕೊಂಡು ಒಂದು ಕೃತಕವಾಗಿರುವಂಥ ದೇಶಪ್ರೇಮವಂತ ಒಂದು ಇದು ಹೈಪ್ ಕ್ರಿಯೇಟ್ ಮಾಡಿ ಇದನ್ನು ನಾವು ಮೆರೆಸಿ ನಾವು ನಿಜವಾಗ್ಲೂ ಏಳಿಗೆ ಸಾಧಿಸೋಕೆ ಸಾಧ್ಯ ಇದೆಯಾ?
ಹ್ಞೂ
ನಾವು ಇದನ್ನು ನೋಡಬೇಕಾಗಿದೆ.
ಬೊಮ್ಮಾಯಿ ಅವರು ಮಾತಾಡಿದಾಗಲೂ ಕೂಡ ನಟರಾಜ್ ಗೌಡ್ರೆ ಇದನ್ನೇನು ಅವರು ತಪ್ಪು ಮಾತಾಡಿರಲಿಲ್ಲ. ಈ ಅಂಕಿಅಂಶದ ಬಗ್ಗೆ ನಾನು ಹೇಳಿದ್ನಲ್ಲ, ಬರಬೇಕು ಅಂತ ಹೇಳಿದರು. ಬೊಮ್ಮಾಯಿ ಅವರು ಕೂಡ ಹೇಳಿದರು, ತಂದ್ರ ತರಲಿಲ್ಲ ಬೇರೆ ವಿಚಾರ.
ಹೌದು,
ಹಾಗಾದರೆ according to this M P ಬೊಮ್ಮಾಯಿಯವರು ಅವತ್ತು ಹಸಿ ಸುಳ್ಳು ಹೇಳಿಬಿಟ್ಟಿದ್ರು ಅಂತನಾ, ಅಥವಾ ಇವ್ರಿಗೆ ಅದ್ರ ಬಗ್ಗೆ ಪರಿಚಯ ಇರಲಿಲ್ಲ ಅಂತನಾ?
ಇಲ್ಲ, ಅದೇ ಅದೇ ಆಶ್ಚರ್ಯ ಆಗಿರೋದು.
ಹ್ಞೂ ಹ್ಞೂ
ಈಗ ಬಿ ಜೆ ಪಿ ಸಂಸದರೇನು ಈ ತಕ್ಷಣಕ್ಕೆ ಹಳೆದೆಲ್ಲ ಜನ ಮರ್ತೋಗಿರ್ತಾರೆ, ಯಾರು ತಮ್ಮಂಥ ಪತ್ರಕರ್ತರು ಇದನ್ನು ಎಕ್ಕಿ ತೆಗಿಯಲ್ಲ, ಇಲ್ಲ Congrerss ಪಕ್ಷ ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ಅಂತ ತಿಳ್ಕೊಂಡು ಏನಾದ್ರು ಹೇಳಿದರೆ ಅದು ಅವರ ಅಜ್ಞಾನ ಆಗುತ್ತೆ.
ಹ್ಞೂ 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 ಓಕೆ ಹ್ಞೂ ಓಕೆ ಹ್ಞೂ
ಸಿ ನೋಡಿ, ಒಂದು ಇದು ಡಾಕ್ಯುಮೆಂಟಲ್ಲಿರುವಂಥದ್ದು. ನಮಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ನಮಗೆ ಡೆವಲ್ಯೂಷನಲ್ಲಿ ಕಡಿಮೆ ಬರ್ತಾ ಇದೆ, ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮಲ್ಲಿ ಕಡಿಮೆ ಬರ್ತಾ ಇದೆ.
ಹ್ಞೂ ಹ್ಞೂ
ಹಂಗಿರ್ಬೇಕಾದ್ರೆ ಇದು ವಿಶೇಷ ಅನುದಾನ ಅಂತೇಳಿ ಕಾಂಪನ್ಸೇಷನ್ಗೆ ಕೊಡ್ತಾ ಇದ್ದದ್ದು. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಜಿ ಎಸ್ ಟಿ ಕಾಂಪನ್ಸೇಷನ್ ನಿಂತೋಯ್ತು.
ಕರೆಕ್ಟು. ಹ್ಞೂ
ಸೊ ಈ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ತಗೊಂಬರ್ಬೇಕಾದ ಹೊಣೆ ಯಡಿಯೂರಪ್ಪನವ್ರದ್ದಿತ್ತು, ಬೊಮ್ಮಾಯಿಯವ್ರದ್ದಿತ್ತು.
ಹ್ಞೂ ಹ್ಞೂ
ಕೊಡಬೇಕಾದ ಹೊಣೆ ಕೇಂದ್ರ ಸರ್ಕಾರದಿತ್ತು. ಇನ್ನೊಂದು ವಿಷಯ ಅಂದ್ರೆ ರಾಜ್ಯದಿಂದಲೇ ಪ್ರತಿನಿಧಿ ಆಗ್ತಾ ಇರ್ತಕ್ಕಂಥ Nirmala Sitharaman ಅವರು ಅದಕ್ಕೆ ತಗೊ ಕೊಡಬೇಕಾದ ಹೊಣೆಗಾರಿಕೆ ಅವ್ರದ್ದಿತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೊಣೆಗಾರಿಕೆಯನ್ನ ಬಿಟ್ಟು ಬೇಜವಾಬ್ದಾರಿತನ ತೋರಿಸಿ ಇಲ್ಲಿವರೆಗೂ ಈಗ ಇಲ್ವೇ ಇಲ್ಲ, ಅದು ಕೊಡಬೇಕಾಗಿಲ್ಲ, ಅದರ ಮಾಹಿತಿನೇ ಇಲ್ಲ, ಅದರ ಸುಳ್ಳು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿ ಅಂತ ಹೇಳೋದು ಅವರ ಬೇಜವಾಬ್ದಾರಿತನ ಆಗ್ತದೆ ಇವು ಸಂಸದರದು.
ಹ್ಞೂ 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 ಹ್ಞೂ
ಸಿ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರು ಈ ರೀತಿ ಕೇಳಬೇಕು, ರಾಜ್ಯ ಸರ್ಕಾರದಲ್ಲಿ ಕೇಳಬೇಕು, ಮುಖ್ಯಮಂತ್ರಿ ಆಗಿದ್ದವ್ರು ಯಡಿಯೂರಪ್ಪನವ್ರನ್ನ ಕೇಳಬೇಕು ಅಥವಾ ಬೊಮ್ಮಾಯಿಯವ್ರನ್ನ ಕೇಳಬೇಕು, ಅವರಿಂದ ಮಾಹಿತಿ ಪಡ್ಕೊಂಡಾದ್ರೂ ಹೇಳ್ಬೇಕು, ಇಲ್ಲ Nirmala Sitharaman ಅವರಿಂದ ಮಾಹಿತಿ ಪಡ್ಕೊಂಡು ಹೇಳ್ಬೇಕು.
ಹ್ಞೂ
ತಮಗೆ ಮನಸ್ಸಿಗೆ ಬಂದದನ್ನ ಹೇಳುವಂಥದ್ದು, ಜನಗಳ ದಿಕ್ಕನ್ನು ತಪ್ಪಿಸುವಂಥದ್ದು, ಸುಳ್ಳು ಹೇಳಿ ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು, ಇದು ಅತ್ಯಂತ ಖಂಡನೀಯವಾದ ಮಾತಾಗ್ತದೆ.
ನಾವು ಇಡೀ ದೇಶವನ್ನು ನಟರಾಜ್ ಗೌಡ್ರೆ, ನಾನು ನಿಮ್ಮ ಮುಂದೆ ಸಿಕ್ಕಿದ್ರೆ ಕೇಳಿಬಿಡ್ತೀನಿ, ಇಡೀ ದೇಶವನ್ನು B J P Bharat, Congress Bharat, J D S Bharat, ಈ ಥರ ಪಕ್ಷಗಳ ಆ್ಯಂಗಲಲ್ಲೇ ನಾವು ದೇಶ ನೋಡೋಕೆ ಶುರು ಮಾಡಿಬಿಟ್ಟಿದ್ದೀವ ಅಂತ.
ಹ್ಮ್
ಪಕ್ಷಗಳು, ಎಂ ಪಿಗಳು, ಇವನು ಯಾವ ಯಾವ ಪಕ್ಷದ ಎಂ ಪಿ, ನಮಗೆ ಇವನೊಬ್ಬ ಜನಪ್ರತಿನಿಧಿ ಅನ್ನೋದೇ ಮರ್ತೋಗ್ತಾ ಇದೆ.
ಹ್ಮ್
ಅವನು ಬಿ ಜೆ ಪಿ ಅವನಂತೆ, ಇವನು Congrerss ಅವನಂತೆ, ಇದು ಎಲ್ಲಿವರೆಗೂ ನಡ್ಕೊಂಡು ಹೋಗುತ್ತಿದ್ವು ಅಂತ. ಈಗ M P, member of parliament, Bengaluru ದಕ್ಷಿಣ ಸಂಸದ ಅವನು, ಪಾರ್ಟಿ ಆಮೇಲೆ ಅವನು ಆ ಇಡೀ ಆ ಬೆಂಗಳೂರು ದಕ್ಷಿಣದಲ್ಲಿ ಅವನಿಗೆ ಓಟಾಗಿ ಗೆಲ್ಸಿರೋರು ಇರ್ತಾರೆ, ಅವನ ವಿರುದ್ಧವಾಗಿ ಮತ ಹಾಕಿರೋರು ಇರ್ತಾರೆ.
ಹೌದು, ಹೌದು,
ಬಟ್ ಇಬ್ಬರು ಆಶೋತ್ತರ ಕಾಪಾಡಬೇಕಾದ ಅವನ ಜವಾಬ್ದಾರಿ.
ಜವಾಬ್ದಾರಿ.
ಅವನು ಇಲ್ಲಿ ಎಂ ಪಿ ಆದ ತಕ್ಷಣ ನಾನು B J P B J P ರಾಜ್ಯಕ್ಕೆ ಏನಾದರೂ ಅನ್ಯಾಯ ಆಗಿಬಿಡಲಿ, ಇದು ನಮ್ಮ ಪಾರ್ಟಿ ಡ್ಯಾಮೇಜ್ ಮಾಡಿಬಿಡುತ್ತೆ, ನಾನೇನು ಮಾತಾಡಲ್ಲ, ಹೀಗಿರಕ್ಕೆ ಸಾಧ್ಯನಾ, ಇರಬೇಕಾ ಅಂತ.
ಹ್ಮ್ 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 ಇಲ್ಲ, ಆ ರೀತಿ ಇರಬಾರ್ದು, ಆ ರೀತಿ ಇರಬಾರ್ದು.
ಹಾಂ, ಪ್ರಧಾನಮಂತ್ರಿ ದೇಶ ಪ್ರಧಾನಮಂತ್ರಿ ಅವರು, ಬಿ ಜೆ ಪಿ ಪ್ರಧಾನಮಂತ್ರಿ ಅಲ್ಲ, ಪಾರ್ಟಿಗೆ ಪ್ರಧಾನಮಂತ್ರಿ ಅಲ್ಲ ಅವರು.
ನೋಡಿ, ಈಗ ದೇಶದ ಪ್ರಧಾನಮಂತ್ರಿ ಅವ್ರು ಎಲ್ಲರ ಜನ ಎಲ್ಲ ಜನರ ಆಶೋತ್ತರಗಳಿಗೆ ಅವ್ರು ಸ್ಪಂದಿಸಬೇಕಾದ ಅವ್ರ ಹೊಣೆಗಾರಿಕೆ, ಜವಾಬ್ದಾರಿ.
ಕರೆಕ್ಟ್.
ಅದೇ ಕಾನೂನು ಹೇಳೋದು, ಅದೇ ಸಂವಿಧಾನ ಹೇಳೋದು, ಅದ್ರ ಪ್ರಕಾರನೇ ಇವ್ರು ನಡ್ಕೋಬೇಕಾಗಿರುವಂಥದ್ದು. ಇಲ್ಲ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡುತ್ತೆ, ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಇಲ್ಲ ಅಂತ ಹೇಳ್ಬೋಣ, ಇಲ್ಲ ಅಂತ ಹೇಳಿದ ತಕ್ಷಣ ಆ ಥರದ್ದು ಇರ್ಲೇ ಇಲ್ಲ ಅಂತ ಹೇಳಿದ ತಕ್ಷಣ ಜನ ನಂಬಿಡ್ತಾರೆ. ಜನ ನಂಬಲ್ಲ, ಜನ ನಿನ್ನ ದಡ್ಡ ಅಂತಾರೆ.
ಓಕೆ. ಹ್ಞೂ
ಯಾರು ಆ ರೀತಿ ಸುಳ್ಳನ್ನು ಹೇಳ್ತಾರೆ ಅವರು ಜನ ದಡ್ಡ ಅಂತಾರೆ.
ಹ್ಞೂ
ಇಲ್ಲ ನೀನು ಬೇಕಾದ ಉದ್ದೇಶಪೂರ್ವಕವಾಗಿ ಮಿಸ್ಲೀಡ್ ಮಾಡ್ತಾ ಇದೆಯಾ ಅಂತ ಜನ ಹೇಳ್ತಾರೆ. ಸೊ ಇಲ್ಲಿ ನಿಮ್ಮ ಹೊಣೆಗಾರಿಕೆ ಏನು? ಸಿ, ನೀವು ಸಂಸದರಾಗಿದ್ದೀರಿ, ಈ ರಾಜ್ಯದ ಹಿತವನ್ನ ಕಾಪಾಡೋ ಸಂಸದರಾಗಿದ್ದೀರೋ, ಇಲ್ಲ ಬಿಜೆಪಿಯ ಡ್ಯಾಮೇಜ್, ಬಿಜೆಪಿಗೆ ಡ್ಯಾಮೇಜ್ ಆಗ್ಬಿಡುತ್ತೆ ಅದನ್ನ ಕಾಪಾಡಕ್ಕೆ ಅಂತ ಸಂಸದರಾಗಿದ್ದೀರೋ?
ಹ್ಞೂ ಓಕೆ.
ನೀವು ಬಿಜೆಪಿ ತಪ್ಪು ಮಾಡಿದ್ರು ತಪ್ಪಲ್ಲ ಅಂತ ಹೇಳಕ್ ಸಾಧ್ಯನಾ? ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು ಅನ್ಯಾಯ ಮಾಡಿಲ್ಲ ಅಂತ ಹೇಳಕ್ ಸಾಧ್ಯನಾ? ಸಾಧ್ಯ ಅಲ್ಲ. ಸಿ, ಮಾನ್ಯ ಮುಖ್ಯಮಂತ್ರಿಗಳು ಈ ಇಪ್ಪತ್ತೆಂಟು ಸಂಸದರಿಗೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಆಹ್ವಾನ ಕೊಟ್ಟಿದ್ರು, ಬನ್ನಿ, ಇದು ರಾಜಕೀಯ ಪಕ್ಷದ ಹೋರಾಟ ಅಲ್ಲ, Congress ನ ಹೋರಾಟ, ಬಿಜೆಪಿ ಮೇಲೆ ಹೋರಾಟ ಅಲ್ಲ, ರಾಜ್ಯದ ಹೋರಾಟ, ರಾಜ್ಯ ಸರ್ಕಾರಕ್ಕಾಗೋ ಅನ್ಯಾಯ ಕೇಂದ್ರ ಸರ್ಕಾರದಲ್ಲಿ ನಾವು ಹಕ್ಕುಗಳನ್ನ ಪಡ್ಕೋಬೇಕಾಗಿರೋದು. ಇದು ಸರ್ಕಾರ ಸರ್ಕಾರಗಳ ಹೊಣೆಗಾರಿಕೆ ಇದೆ.
ಓಕೆ.
ಇವತ್ತ ಸಿ ಮುಂದೆ ಮುಂದೆ ಇಂಡಿಯಾ ಮೈತ್ರಿಕೂಟ ಬರುತ್ತೆ, ಅವಾಗ ನಾವು ಹೋರಾಟ ಮಾಡೋದು ನಿಂತ್ಕೊಳಕ್ಕಾಗ್ತದ? ಅವಾಗ ಯಾರೇ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ಲಿ ಇಲ್ಲ ಖರ್ಗೆ ಅವರಾಗ್ಲಿ, ನಾವು ಅವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆದ್ರೆ ಅಲ್ಲೂ ಜಂತರ್ ಮಂತರ್ ಅವತ್ತು ಪ್ರೊಟೆಸ್ಟ್ ಮಾಡೋದೇನೆ ರಾಜ್ಯದ.
ಓಕೆ.
ಸಿ, ಯಾಕಂದ್ರೆ ಈ ವ್ಯವಸ್ಥೆ ಇದೆಯಲ್ಲ, ಪಕ್ಷಗಳು ಯಾವ್ದಾದ್ರು ಅಧಿಕಾರ, ರಾಜ್ಯಗಳು ಯಾವ್ದಾದ್ರು ಬಂದೋಗ್ಲಿ, ಯಾವ ಪಕ್ಷ ಆದ್ರೂ ಬಂದೋಗ್ಲಿ, ಈ ವ್ಯವಸ್ಥೆ ಸರಿ ಮಾಡ್ಕೋಬೇಕು.
ಹ್ಞೂ ಓಕೆ.
ನಮ್ಮ ನಮಗೆ ಅನ್ಕು ನಮಗೆ ಹದಿನೈದು ರೂಪಾಯಿ ಹನ್ನೆರಡು ರೂಪಾಯಿ ಬರ್ತದೆ ನೂರು ರೂಪಾಯಿಗೆ ಅಂದ್ರೆ ಅದು ಅನ್ಯಾಯನೇ. ಅದು ನಮ್ಗೆ ಇಪ್ಪತ್ತೈದು ರೂಪಾಯಿ ಆದ್ರೂ ಬರ್ಬೇಕಲ್ವಾ?
ಓಕೆ. ಹ್ಞೂ ಹ್ಞೂ
ಸೊ ನಮ್ಮ ಜನತೆಗೆ, ನಮ್ಮ ರೈತರು ಸಾಯ್ತಾ ಇಲ್ವಾ, ಇಲ್ಲ ಆತ್ಮಹತ್ಯೆ ಮಾಡ್ಕೊತಾ ಇಲ್ವಾ, ನಿರುದ್ಯೋಗಿಗಳು ಕಷ್ಟ ಪಡ್ತಾ ಇಲ್ವಾ, ಉದ್ಯಮಗಳು ಬರ್ತಾ ಇಲ್ಲ, ರೈತರ ಆದಾಯ ದ್ವಿಗುಣ ಆಗ್ತಾ ಇಲ್ಲ, ಬಡವರು ಬಡವರಾಗೇ ಇದ್ದಾರೆ.
okay. Okay. Okay.
ಅವ್ರಿಗೆ ಇಂದಿರಾ ಕ್ಯಾಂಟೀನ್ ಜಾಸ್ತಿ ಓಪನ್ ಮಾಡಬೇಕು, ಹತ್ತು ಕೆಜಿ ಅಕ್ಕಿ ಕೊಡಬೇಕು, ಗೃಹ ಜ್ಯೋತಿ ಕೊಡಬೇಕು, ಅದಲ್ಲದೆ ಮೂಲಭೂತ ಸೌಕರ್ಯಗಳು ಮಾಡಬೇಕು, ನೀರು ಕೊಡಬೇಕು, ಶಿಕ್ಷಣ ಕೊಡಬೇಕು, ವಸತಿ ಕೊಡಬೇಕು, ಆರೋಗ್ಯ ಇಂಥವೆಲ್ಲ ಕೊಡಬೇಕಾದಾಗ ನಮ್ಮ ನಮ್ಮ ತೆರಿಗೆ, ನಮ್ಮ ಎಲ್ಲಾ ಆದಾಯವನ್ನು ನೀವು ತಗೊಂಡ್ಬಿಟ್ರೆ ವಾಪಸ್ ಕೊಡೋದೇನೋ ಬೇಕಲ್ಲ.
ಜೊತೆಯಲ್ಲಿ ರಮಾಕಾಂತ್, ಆರ್ಥಿಕ ಆರ್ಥಿಕ ಆಯಾಮದ ಜೊತೆಯಲ್ಲಿ
ಆ ಹೊಣೆಗಾರಿಕೆ ಇದೆಯಲ್ಲ, ಆ ಹೊಣೆಗಾರಿಕೆ ಬಿಜೆಪಿಗಳದ್ದು ಇರಬೇಕು, ಬಿಜೆಪಿ ಸಂಸದರದ್ದು ಇರ್ಬೋದು, ಇಪ್ಪತ್ತೆಂಟು ಸಂಸದರದ್ದು ಜವಾಬ್ದಾರಿ ಅದು, ಇನ್ನೂರ ಇಪ್ಪತ್ನಾಲ್ಕು ಶಾಸಕರದ್ದು ಜವಾಬ್ದಾರಿ ಅದು.
Okay. Okay.
ಒಂದು
Fine fine
ಆದ್ರೆ ಬಿಜೆಪಿ ಮಾತ್ರ ಪಲಾಯನ ಮಾಡೋದು ರಾಜ್ಯಕ್ಕೆ ಮಾಡೋ ಮೋಸ ಆಗುತ್ತೆ.
fine fine.
ಒಂದೇ ಒಂದು ನಿಮಿಷ, ಆರ್ಥಿಕ ಆಯಾಮಗಳಿಂದ ನೋಡುವಂಥದ್ದು ಒಂದು, ರಾಜಕೀಯನೇ ಮಾಡ್ತಾರೆ ಎಲ್ಲಾದ್ರಲ್ಲೂ, ಇದು ಸರಿನಾ ಅಂತ ನೀವು ಕೇಳಿದ್ರಲ್ಲ, ಇದಕ್ಕೊಂದು ಇನ್ನೊಂದು ಪೂರಕವಾಗಿ ಒಂದು ಅಂಶ ಸೇರಿಸ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಬಿ ಜೆ ಪಿಯವರ ಪ್ರಕಾರ ದೇಶಪ್ರೇಮಿ ಮತ್ತು ದೇಶದ್ರೋಹದ ವ್ಯಾಖ್ಯಾನ ಏನು?
ಓಕೆ. ಹ್ಞೂ
ಇವರು ಈಶಾನ್ಯ ಭಾರತದ ಅನೇಕ ಪ್ರಾದೇಶಿಕ ಪಕ್ಷಗಳ ಜೊತೆಯಲ್ಲಿ ಈ ಮೊದಲು ಅವರು ಸಕ್ಸೆಷನಿಸ್ಟ್ ಗ್ರೂಪ್ಸ್ ಅವರು, ಮೂಮೆಂಟ್ಗಳವರು, ಪ್ರತ್ಯೇಕತಾವಾದಿ ಹೋರಾಟ, ಸಶಸ್ತ್ರ ಹೋರಾಟಗಳನ್ನು ನಡೆಸ್ತಾ ಇದ್ದು ಆ ನಂತರ ಪಕ್ಷಗಳನ್ನು ಮಾಡಿಕೊಂಡಿದ್ದವರು, ಇವಾಗಲೂ ಸಶಸ್ತ್ರ ಹೋರಾಟಗಳನ್ನು ಮಾಡ್ತಿದ್ದವ್ರ ಜೊತೆಯಲ್ಲಿ ಇವರು ಮೈತ್ರಿ ಮಾಡಿಕೊಂಡು ಸರ್ಕಾರಗಳನ್ನು ರಚಿಸ್ಬೋದಾಗಾದರೆ
ಓಕೆ. ಹ್ಞೂ ಹ್ಞೂ ಓಕೆ.
ಹ್ಞೂ
ಸ್ವತಃ ಕಾಶ್ಮೀರದಲ್ಲಿ Mehbooba Mufti, People's Democratic Party ಅವರು ಕಾಶ್ಮೀರದ ಸ್ವಾಯತ್ತತೆಯ ಬಗ್ಗೆ ಅನೇಕ ಕಾಲ ಮಾತಾಡಿದಾರೆ, ಅವರು ಹೋರಾಟಗಳು ನಡೆಸಿದ್ದಾರೆ.
ಹ್ಞೂ
ಅವ್ರ ಜೊತೆ ಮೈತ್ರಿ ಸರ್ಕಾರ ಮಾಡ್ಬೋದಾ?
ಓಕೆ. ಹ್ಞೂ
ಅಂದರೆ ಇವರ ಮೇವು ಮೂಗಿನ ನೇರಕ್ಕಿದ್ರೆ ಅವ್ರು ಯಾರಾದರೂ ಆಗಿರಬಹುದು, ಎಲ್ಲವೂ ಮುನ್ನ.
ಅಲ್ಲ, ಅದು ಏನಾಗುತ್ತೆ, ಅದು ಇನ್ನೊಂದು ಇನ್ನೊಂದು ವ್ಯಾಖ್ಯಾನ ಏನು ಬರುತ್ತೆ ಅಂದರೆ, ಇವ್ರಿಗೆ ಎಸ್ ಅಂದರೆ ದೇಶಪ್ರೇಮಿ, ಇವ್ರಿಗೆ ನೋ ಅಂದರೆ ದೇಶದ್ರೋಹಿ ಅಂತ.
ಹಾಂ, ಹೌದು.
ಅಲ್ಲ,
ಈ ಥರದ್ದು ಒಂದು ಲೈನ್ ಒಂದು ಲೈನ್ ಹೇಳಬೇಕು ಅಂದರೆ ಇವ್ರಿಗೆ ಯಾರು ಎಸ್ ಅಂತಾರೋ ಅವ್ರು ಮಾತ್ರ ದೇಶಪ್ರೇಮಿ. ಮತ್ತು ದೇಶಪ್ರೇಮಿ ಅನ್ನೋ ಒಂದು ಸ್ಟಿಕ್ಕರ್ ಕೊಡೋಕ್ಕೆ ಈ ದೇಶದಲ್ಲಿ ಅದೊಂದು ಏಜೆನ್ಸಿ ಇದೆಯಾ ಅಂತ. ನಿಮ್ಮ ತಾಯಿ ನೀನು ಎಷ್ಟು ಪ್ರೀತಿಸ್ತೀಯ ಹೇಳು, ನನ್ನ ನಾನು ನೋಡ್ಬೇಕು ಹೇಳು, ನನಗೆ ಗೊತ್ತಾಗಬೇಕು ಹೇಳು ಅಂತ ನಿಮ್ಮನ್ನು ಯಾರಾದರೂ ಕೇಳಿದ್ರೆ ನಗಲ್ವಾ ನೀವು?
ಮತ್ತು ನಾನು ಯಾಕೆ ಇವ್ರ ಹತ್ರ ಪ್ರೂವ್ ಮಾಡಬೇಕು?
ನನ್ನ ಹಾಂ ಮತ್ತೆ ನನ್ನ ರೀ ನನ್ನ ದೇಶ ಪ್ರೇಮನ ತೋರಿಸು, ನೀನು ಹೇಳು ನೋಡೋಣ, ನೀನು ಈ ಥರ ಮಾತಾಡು, ನಿಮ್ಮ ಅಮ್ಮನ ಎಷ್ಟು ಪ್ರೀತಿಸ್ತೀಯ ನೀನು, ನಿಮ್ಮ ತಂದೆನ ಎಷ್ಟು ಪ್ರೀತಿಸ್ತೀಯಾ, ನಿನ್ನ ಮಕ್ಕಳು ಎಷ್ಟು ಪ್ರೀತಿಸ್ತೀಯ ಅಂತ ಯಾರಾದರೂ ಕೇಳಿದ್ರೆ ನಿನಗೇನಾವಾಗ ಕತ್ಕೊಂಡು ಕಟ್ಕೊಂಡು ಹೋಗಪ್ಪ ಅಂತ ಜನರಲಾಗಿ ಮಾತಾಡ್ಬಿಡ್ತಾರೆ ನಾವು.
ಇವ್ರು ಯಾರು? ಇವ್ರು ಯಾರು?
ಸೊ ಯಾಕೆ ಹಿಂಗೆ ಆಗ್ತಿದ್ದು ನಮ್ಗೆ ಅರ್ಥ ಆಗ್ತಾಯಿಲ್ಲ ನಮಗೆ.
ಕೇಳ್ದವನು ಹುಚ್ಚ ಅಂತ.